ಲೇ ಧನುಷ, ಅಲ್ಲಿ ನೋಡ್ಲೆ ಎಷ್ಟು ಜನ ಸೇರಿದ್ದಾರೆ. ಅದೇಂಗೆ ನಿನ್ಗೆ ಗೊತ್ತಾ?
ಲೇ, ನಿನಗೆ ಅದು ಗೊತ್ತಿಲ್ಲ? ಒಲಿಂಪಿಕ್ ಕ್ರೀಡಾಕೂಟನೇ ಅದು. ಏಳ್ನೂರ ಎಪ್ಪತ್ತಾರು ಕ್ರಿಸ್ತ ಪೂರ್ವದಲ್ಲಿ ಪ್ರಾರಂಭ ಆಗಿರೋದು ಅದು. ನಿನಗೆ ಅದು ಗೊತ್ತಿಲ್ಲ ಅಂದ್ರೆ ಹೆಂಗೋ?
ನೋಡಂಬ ನೋಡಂಬ.
ಬಾ, ಹೋಗೋಣ ಬಾ.
ಅಲ್ಲಿ ನಡೀತಾ ಇರೋ ಕ್ರೀಡೆ ನಡಿಕೂಡ್ದು. ನನಗೆ ಕ್ರೀಡೆ ಅಂದ್ರೆ ಆಗೋಲ್ಲ. ಇದು ನಾನು ಹೇಳ್ತಿರೋ ಆಜ್ಞೆ. ಮುಂದೆ ಒಲಿಂಪಿಕ್ ಕ್ರೀಡೆ ಎಂದೂ ನಡಿಬಾರ್ದು. ಇದು ನನ್ನ ಆಜ್ಞೆ. ನಡಿಕೂಡ್ದು. ಇದು ನಾನು ಥಿಯೋಡೋಸಿಸ್ ಹೇಳ್ತಿರೋ ಆಜ್ಞೆ.
ಅವ್ನ್ ಯಾರೇ ಅವ್ನ್ ರಾಜ ಥಿಯೋಡೋಸಿಸ್? ಎಷ್ಟ್ ಚೆನ್ನಾಗ ಒಲಿಂಪಿಕ್ ಕ್ರೀಡಾಕೂಟ ನಡೀತಿತ್ತು, ಅದನ್ನ ನಡಿಬಾರ್ದು ಅಂತ ಹೇಳ್ತಾನಲ್ಲಪ್ಪ. ಅವ್ನ್ ಯಾರು ಅವನು?
ಸುಮ್ಮನಿರ್ಲೇ, ಅವ್ನ್ ಬಾಳ್ ಚೂರಿ ಕಣ ಅವನು. ಅವನೇನೋ ನಿನ್ನೆ ಮಾಡಿದ, ಸುಮ್ಮನಿರೋ ಯಪ್ಪ.
ಹೌದಾ? ಸರಿ ಬಾರಪ್ಪ, ಸುಮ್ ಬಾ.
ನಿಮ್ಗೆಲ್ಲ ಇದು ಫ್ರಾನ್ಸ್ನ ಸಾರಬನ್ನಲ್ಲಿ ಸೇರಿರೋ ಉದ್ದೇಶ ಏನಂದ್ರೆ, ನಿಂತೋಗಿರೋ ಒಲಿಂಪಿಕ್ಸ್ ಬಗ್ಗೆ ನಿಮ್ಗೆಲ್ಲ ತಿಳಿದಿದೆ, ಅದು ನಿಂತೋಗಿದೆ. ಅದು ಮತ್ತೊಂದು ಸ್ಟಾರ್ಟ್ ಮಾಡ್ಬೇಕನ್ನೋದು ನನ್ನ ಆಸೆ. ನೀವೆಲ್ಲ ಕ್ರೀಡಾ ಆಸಕ್ತರು ಅಂತ ನೀವು ನೀವು ನಮ್ಗೆ ಬೆಂಬಲ ಕೊಡ್ತೀರ ಅಂತ ಇಲ್ಲಿ ಕರ್ಸಿದೀನಿ. ನಿಮ್ಮ ಅಭಿಪ್ರಾಯ ಏನಾದ್ರು ಇದೆಯಾ ಇದ್ರ ಬಗ್ಗೆ?
ಬಹಳ ಸಂತೋಷದ ವಿಚಾರ ಕೋಬಲ್ಟಿನವ್ರೆ. ಇವ್ರು ಹೇಳ್ದಂಗೆ ಎಷ್ಟೋ ದೇಶಗಳ ಕ್ರೀಡಾಪಟುಗಳಿಗೆ ಇದೊಂದು ವೇದಿಕೆ ತರ ಆಗುತ್ತೆ. ಎಷ್ಟೋ ಕ್ರೀಡಾಪಟುಗಳಿಗೆ ಒಂದು ವೇದಿಕೆ ಸಿಕ್ಕಂಗಾಗುತ್ತೆ. ಇದಕ್ಕೆ ನಿಮ್ಗೆಲ್ಲರೂ ಒಪ್ಪಿಗೆ ಇದೆಯೇನಪ್ಪ?
ಒಲಿಂಪಿಕ್ ಯಶಸ್ವಿ ಕೊಡ್ಬೇಕಂದ್ರೆ ಒಂದ್ ಸಮಿತಿ ಬೇಕು ತಾನೆ? ನಾವು ಅದಕ್ಕಾಗಿ ಒಂದ್ ಸಮಿತಿ ರಚಿಸೋಣ. ನನಗೇನು ನಿಕೋಲಸ್ ಅವರೇ ಅಧ್ಯಕ್ಷ ಆಗ್ಬೇಕು ಅಂತ ನನ್ನ ಇಷ್ಟ. ನಿಮ್ಮ ಅಭಿಪ್ರಾಯ ಏನಾದ್ರು ಇದೆಯಾ?
ನಾನು ಅಧ್ಯಕ್ಷರಾದ್ರೆ ಕೊಬಲ್ಟಿನವರೇ ಕಾರ್ಯದರ್ಶಿ ಆಗ್ಲಿ. ನಾವಿನ್ನೂ ಕೆಲಸ ಮಾಡೋದಕ್ಕೆಲ್ಲ ಇನ್ನು ಬಹಳ ಸಹಾಯ ಆಗುತ್ತೆ. ಕೊಬಲ್ಟಿನವರೇ ಕಾರ್ಯದರ್ಶಿ ಆಗ್ಲಿ ಅಂತ ನನ್ನ ಅಭಿಪ್ರಾಯ ಹೇಳ್ತಾ ಇದೆ. ಇದಕ್ಕೆಲ್ಲ ನೀವೇನ್ ಹೇಳ್ತೀರಿ?
ಸಂತೋಷ ಸಂತೋಷ ಸಂತೋಷ. ನನ್ನ ಕಾರ್ಯದರ್ಶಿ ನನಗೊಂದು ಈಗ ಇಚ್ಛೆ ಇದೆ, ಸ್ವಿಟ್ಜರ್ಲ್ಯಾಂಡ್ ಲೂಸಾ ನಗರ ಇದೆಯಲ್ಲ, ಅಲ್ಲಿ ನಮ್ಮ ಕೇಂದ್ರ ಮಾಡೋಣ. ನಿಮ್ಮ ಅಭಿಪ್ರಾಯ ಏನಾದ್ರು ಇದೆಯಾ?
ಹಾ, ಮಾಡ್ಬೋದು ಮಾಡ್ಬೋದು.
ಅಲ್ಲೇ
ಅಲ್ಲ, ಇದೆಲ್ಲ ಸರಿ, ಮೊದಲ ಒಲಿಂಪಿಕ್ಸ್ ಇದೆ ಯಾವತ್ತು ಪ್ರಾರಂಭ ಮಾಡೋಣ?
ನಾವೀಗ ಇದನ್ನೆಲ್ಲ ಆಯೋಜನೆ ಮಾಡ್ಬೇಕಂದ್ರೆ ಬಹಳ ಸಮಯ ತಗೊಳುತ್ತೆ ಇದು. ಹಾಗಾಗಿ ನಾವ್ ಇನ್ನೆರಡು ವರ್ಷ ಬಿಟ್ಟು ಹದಿನೆಂಟುನೂರ ತೊಂಬತ್ತಾರಲ್ಲಿ ಇದನ್ನ ಸಿದ್ಧಪಡಿಸ್ಬೋದು ಅಂತ ನನ್ನ ಅಭಿಪ್ರಾಯ ಹೇಳ್ತಾ ಇದೆ. ಇದಕ್ಕೆ ನೀವೇನ್ ಹೇಳ್ತೀರಿ?
ಆಗ್ಬೋದು ಆಗ್ಬೋದು. ಹದಿನೆಂಟುನೂರ ತೊಂಬತ್ತಾರಲ್ಲೇ ನಡೀಲಿ. ಏಪ್ರಿಲ್ ಐದರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಹೆಂಗಿರುತ್ತೆ? ಅದು ಅಥೆನ್ಸ್ನಲ್ಲಿ. ಯಾಕೆಂದ್ರೆ ಹಳೆ ಪ್ರಾಚೀನ ಒಲಿಂಪಿಕ್ಸ್ ನಡೆದಿದ್ದು ಅಥೆನ್ಸ್ನಲ್ಲಿ. ಅದಕ್ಕಾಗಿ ಅಥೆನ್ಸ್ನಲ್ಲೇ ನಡೆಸೋಣ ಏಪ್ರಿಲ್ ಐದರಂದು. ಎಲ್ಲರಿಗೂ ಒಪ್ಪಿಗೆ ಇದೆಯಾ?
ಹಾ ಹಾ, ಒಪ್ಪಿಗೆ ಇದೆ. ದೇವಣ್ಣವ್ರೆ, ನೀವದು ರಚಿಸಿದ್ರಲ್ಲ ಈ ಒಲಿಂಪಿಕ್ ಬಗ್ಗೆ ಧ್ಯೇಯವಾಕ್ಯವನ್ನ, ಅದ್ನೇನಾದ್ರು ಸ್ವಲ್ಪ ಹೇಳ್ರಿ. ಅದನ್ನೇ ನಾವು ಒಲಿಂಪಿಕ್ ಧ್ಯೇಯವಾಗಿ ಮುಂದೆ ಅದನ್ನ ರಚನೆ ಮಾಡ್ಬೋದು, ಅದನ್ನೇ ಇಟ್ಬೋದಲ್ಲ.
ಈ ಒಲಿಂಪಿಕ್ ಕ್ರೀಡೆಯಲ್ಲಿ ಎಲ್ಲ ವರ್ಣದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಭಾಗಿಯಾಗಲಿ ಅಂತ ನನ್ನ ಆಶಯವಾಗಿದೆ. ಅದಕ್ಕಾಗಿ ನಾನು ಒಂದು ಧ್ಯೇಯವಾಕ್ಯಗಳನ್ನು ರಚಿಸಿದ್ದೇನೆ. ಅವೇನೆಂದರೆ ಸೈಟಿಯಸ್, ಫೋರ್ಟಿಯಸ್, ಆರ್ಟಿಯಸ್. ಹಂಗಂದ್ರೆ ಇನ್ನೂ ವೇಗ, ಇನ್ನೂ ಎತ್ತರ, ಇನ್ನೂ ಶಕ್ತಿ. ಇವುಗಳೆಲ್ಲ ನಮ್ಮ ಧ್ಯೇಯವಾಕ್ಯಗಳಾಗಿವೆ. ಈ ಒಲಿಂಪಿಕ್ನ ಕ್ರೀಡೆಗಳು ಯಾವುದೇ ವರ್ಣ ವರ್ಣಗಳಾಗಲಿ ಮತ್ತು.
ಒಲಿಂಪಿಕ್ ಮುಖ್ಯ ಉದ್ದೇಶ ಅಂದ್ರೆ ಮುಖ್ಯ ಉದ್ದೇಶ ಏನಂದ್ರೆ ಒಂದು ದೈಹಿಕ ಸಾಮರ್ಥ್ಯ, ಕ್ರೀಡಾಪಟುಗಳ ನೈಪುಣ್ಯತೆ ಮತ್ತು ದೈಹಿಕ ಸಾಮರ್ಥ್ಯವನ್ನು ಅರಿಯುವಂತ ಈ ಗುರಿ ಆಗ್ಬೇಕು ನಮ್ದು. ಈ ಒಲಿಂಪಿಕ್ ಗುರಿ ಏನಂದ್ರೆ ದೈಹಿಕ ಸಾಮರ್ಥ್ಯ, ಕ್ರೀಡಾಪಟುಗಳ ದೈಹಿಕ ಸಾಮರ್ಥ್ಯವನ್ನು ಅರಿಯುವಂತ ಗುರಿ. ಇದು ಮುಖ್ಯ ಉದ್ದೇಶವಾಗಿದೆ. ನಿಕೋಲಸ್ ಅವರೇ ನೋಡ್ರಿ, ಹದಿನೆಂಟುನೂರ ತೊಂಬತ್ತಾರು ಏಪ್ರಿಲ್ ಐದು ನಮ್ಮ ಆಸೆ ಕನಸು ಈಡೇರಿದ ದಿನ ಇವತ್ತು. ನಿಮ್ಗೆಲ್ಲ ಇಡೀ ಪ್ರಪಂಚನೇ ಮರಿದಂತರ ದಿನ ಇವತ್ತು. ನನ್ನ ಆಸೆ ಕನಸು ಎಲ್ಲ ನನಗೆ ಬಹಳ ಖುಷಿ ಆಗ್ತಿತ್ತು ಕಣ್ರಿ. ಇವತ್ತು ನೋಡ್ರಿ, ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹೌದು ಪವನ್ಟಿನವ್ರೆ, ನನಗಂತೂ ತುಂಬಾ ಸಂತೋಷ ಆಗುತ್ತಪ್ಪ. ಈ ದಿನ ನಾನು ಮರೆಯಕ್ಕೆ ಆಗಲ್ಲ, ಬಹಳ ಸಂತೋಷ ಆಗುತ್ತೆ ಪವನ್ಟಿನವ್ರೆ.
ಈ ಒಲಿಂಪಿಕ್ ನಡೀತಿರೋದು ನಮ್ಗೆಲ್ಲ ಬಹಳ ಸಂತೋಷವಾಗಿದೆ. ಹಾಗಾಗಿ ಒಂದು ಧ್ವಜ ಇರ್ಲೇಬೇಕು ತಾನೆ ಒಲಿಂಪಿಕ್ಗೆ. ಅದಕ್ಕೆ ನಾನು ಇದು ಧ್ವಜ ವಿನ್ಯಾಸ ಮಾಡ್ಕೊಂಡಿದ್ದೀನಿ ನೋಡ್ರಿ. ನಿಮ್ಗೆಲ್ಲ ಇದರಲ್ಲಿ ನೀಲಿ, ಹಳದಿ, ಕಪ್ಪು, ಹಸಿರು, ಕೆಂಪು ಐದು ವರ್ತುಲಗಳಿರುವ ಒಂದು ಧ್ವಜವನ್ನು ವಿನ್ಯಾಸ ಮಾಡಿದ್ದೀನಿ. ನಿಮ್ಗೇನಾದ್ರು ಇದ್ರ ಬಗ್ಗೆ ಅಭಿಪ್ರಾಯ ಇದೆಯಾ? ನನಗೇನೋ ಇದನ್ನ ಅಧಿಕೃತವಾಗಿ ಧ್ವಜ ಎಂದು, ಒಲಿಂಪಿಕ್ಸ್ನ ಧ್ವಜ ಎಂದು ಘೋಷಣೆ ಮಾಡೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ?
ಹಾ, ಸರಿ ಸರಿ.
ಹೇಗೂ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಪ್ಯಾರಿಸ್ನಲ್ಲಿ ಒಲಿಂಪಿಕ್ ನಡೀತದಲ್ಲ, ಅಲ್ಲೇ ನಾವಿದ್ನ ಒಲಿಂಪಿಕ್ ಅಧಿಕೃತವಾಗಿ ಧ್ವಜ ಅಂತ ಘೋಷಣೆ ಮಾಡ್ಬಿಡೋಣ. ಇದಕ್ಕೆಲ್ಲ ಏನಂತೀರಿ ನೀವೆಲ್ಲ? ನೋಡ್ರಿ ಕೊಬಲ್ಟಿನವ್ರೆ, ಈ ಬೆಲ್ಜಿಯಂ ಒಲಿಂಪಿಕ್ ನಲ್ಲಿ ನಾವು ಮೊನ್ನೆ ಅಧಿಕೃತ ಧ್ವಜವನ್ನು ಘೋಷಣೆ ಮಾಡಿದ್ವಲ್ಲ, ಆ ಧ್ವಜ ನೋಡ್ರಿ, ನೀಲಿ, ಹಳದಿ, ಕಪ್ಪು, ಹಸಿರು, ಕೆಂಪು ಈ ಬಣ್ಣಗಳಿಂದ ಹೆಂಗ್ ಕಂಗೊಳಿಸ್ತಿದೆ ನೋಡ್ರಿ ಆ ಧ್ವಜನ. ಈಗ ನೋಡ್ತಾ ಇದ್ರೆ ಎಷ್ಟು ಸಂತೋಷ ಆಗುತ್ತೆ ನೋಡ್ರಿ.
ಹೌದೌದ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ.
ಬಹಳ ಚೆನ್ನಾಗಿದೆ ಬಿಡ್ರಿ. ನಾವ್ ಈ ಅಧಿಕೃತವಾಗಿ ಧ್ವಜವನ್ನೇನೋ ತಯಾರು ಮಾಡಿದ್ದಾತು. ಹಂಗೆ ಬರ್ಲಿನಲ್ಲಿ ನಡೆಯೋ ಒಲಿಂಪಿಕ್ ನಲ್ಲಿ ಕ್ರೀಡಾ ಜ್ಯೋತಿಯನ್ನು ತಯಾರು ಮಾಡಿ ನೋಡ್ರಿ. ಈ ಕ್ರೀಡಾ ಜ್ಯೋತಿ ಒಲಿಂಪಿಯ ನಗರದಲ್ಲಿರುವ ಸೂರ್ಯನ ಕಿರಣಗಳಿಂದ ಹತ್ತಿ ಎಲ್ಲೆಲ್ಲಿ ಈ ಒಲಿಂಪಿಕ್ ಕ್ರೀಡಾಕೂಟ ನಡೀತದಲ್ಲೋ ಆ ದೇಶಗಳಲ್ಲಿ ವಿಮಾನದಲ್ಲಾದ್ರೂ ಆಗ್ಲಿ ಹಡಗ್ನಲ್ಲಾದ್ರೂ ಆಗ್ಲಿ ಸಾಗಿಸಿ ಈ ಜ್ಯೋತಿಯನ್ನಲ್ಲಿ ಹಚ್ಚಿ ಉದ್ಘಾಟನೆ ಮಾಡೋದು ಎಷ್ಟು ಸಂತೋಷವಾಗಿರುತ್ತೆ ನೋಡ್ರಿ ಇದು.
ಹೌದೌದ್ರಿ, ಭಾಳ ಚೆನ್ನಾಗಿರುತ್ತೆ ಇದು.
ಹೌದ್ ನೋಡ್ರಿ.
ಈ ಜ್ಯೋತಿನೂ ಆಯ್ತು, ಈ ಧ್ವಜನೂ ಆಯ್ತು. ಇದಕ್ಕೆ ಇದು ಮುಂದೆ ಒಂದು ಗೀತೆ ಇದ್ರೆ ಚೆನ್ನಾಗಿರುತ್ತಲ್ರಿ?
ಹೌದೌದು, ಕಾಸ್ಟಸ್ ಪೊಲಿನ್ಸ್ ನೀವು ಬರ್ದಿರಲ್ಲ ಆ ಗೀತೆನೇ ಒಲಿಂಪಿಕ್ ಗೀತೆಯಾಗಿ ಮಾಡ್ಬಿಡೋಣ ಬಿಡ್ರಿ.
ಸಮ ಸಮರಸ್ ಅವರೇ, ಈ ಗೀತೆಗೆ ನೀವೇ ಸಂಗೀತ ಸಂಯೋಜನೆ ಮಾಡಿಕೊಡ್ರಿ. ನಾವು ಈ ಗೀತೆಯನ್ನೇ ಒಲಿಂಪಿಕ್ ಅಧಿಕೃತ ಗೀತೆಯನ್ನಾಗಿ ಘೋಷಣೆ ಮಾಡೋಣ. ಏನಂತೀರಿ ನೀವೆಲ್ಲ ಇದಕ್ಕೆ?
ಅಬ್ಬಬ್ಬಬ್ಬಬ್ಬಾ, ಏನು ಒಲಿಂಪಿಕ್ಸ್ ರೀ ಇದು! ನೋಡಕ್ ಒಂಥರ ತುಂಬಾ ಚೆನ್ನಾಗೈತಿ. ಈಗಂತೂ ಚಳಿಗಾಲದ ಒಲಿಂಪಿಕ್ಸ್ ಸ್ಟಾರ್ಟ್ ಆಗೈತಿ, ಬೇಸಿಗೆ ಕಾಲದ ಒಲಿಂಪಿಕ್ಸ್ ಸ್ಟಾರ್ಟ್ ಆಗೈತಿ ಅಲ್ವಾ?
ಹೌದ್ರಿ, ಬಹಳ ಖುಷಿ ಆಗುತ್ತೆ ನೋಡೋಕೆ.
ನಾವು ಬಿ ಎಲ್ ಆರ್ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾ ವಿಭಾಗದ ಹತ್ತನೇ ತರಗತಿ ವಿದ್ಯಾರ್ಥಿಗಳು. ನಾವು ದೈಹಿಕ ಶಿಕ್ಷಣದ ಮೊದಲನೇ ಪಾಠವಾಗಿರುವ ಆಧುನಿಕ ಒಲಿಂಪಿಕ್ ಪಾಠದಲ್ಲಿ ನವೀನ್ ಕುಮಾರ್ ಸರ್ ಅವರ ಮಾರ್ಗದರ್ಶನದಲ್ಲಿ ಕಿರು ನಾಟಕವನ್ನು ಅಭಿನಯಿಸಿದ್ದೇವೆ. ಹೀಗೆ ಮುಂಬರುವ ಪ್ಯಾರಿಸ್ ಎರಡ್ ಸಾವಿರದ ಇಪ್ಪತ್ ಪ್ಯಾರಿಸ್ ಒಲಿಂಪಿಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರೀಡಾಕೂಟದಲ್ಲಿ ನಮ್ಮ ಭಾರತೀಯ ಕ್ರೀಡಾಪಟುಗಳು ಹೆಚ್ಚು ಪದಕಗಳನ್ನು ಗೆಲ್ಲಿ ಎಂದು ಆಶಯಿಸುತ್ತಾ ನಮ್ಮ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.